Basaveshwara ಆಸ್ಪತ್ರೆಯಲ್ಲಿ ಇವತ್ತು ಎಮರ್ಜೆನ್ಸಿ ಚಿಕಿತ್ಸೆ ಘಟಕವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಎಮರ್ಜೆನ್ಸಿ ಅಂತಂದರೆ ಬಹಳ ಮಹತ್ವವಾದಂಥ ಆಸ್ಪತ್ರೆಯ ಒಂದು ಚಿಕಿತ್ಸೆ ಅದು. ತಕ್ಷಣ ಆ ಟ್ರೀಟ್ಮೆಂಟ್ ಅವನಿಗೆ ಬೇಕಾಗುತ್ತೆ. ತಕ್ಷಣ ಎಲ್ಲರ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ ತಕ್ಷಣ ನಾವು ಏನು ಮಾಡಬೇಕು ಅಂತ ಅನ್ನೋದು ನಾವು ಗೋಲ್ಡನ್ ಅವರ್ ಬಗ್ಗೆ ಭಾಳ ಮಾತಾಡ್ತೀವಿ. ಆದರೆ ಇಮಿಡಿಯೇಟ್ ಅವನಿಗೆ ಏನು ತೊಂದರೆ ಆಗಿದೆ ಅದನ್ನು ನಾವು ಅಟೆಂಡ್ ಮಾಡಿದರೆ ಬಹುಶಃ we can save the lives of the patients. ಆ ಕೆಲಸವನ್ನು, ಈ ಘಟಕವನ್ನು ಉದ್ಘಾಟನೆ ಮಾಡಿ ಇವತ್ತು ಆ ಫೆಸಿಲಿಟೀಸನ್ನು ಗುಲ್ಬರ್ಗ ನಗರದ ಜನತೆಗೆ ಅಥವಾ ಕಾಯಿಲೆ ಆದಂಥ ಪೇಷಂಟ್ಗಳಿಗೆ ಕೊಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಶರಣ್ ಪ್ರಕಾಶ್ ಅವರು ಪಾಪ ಅಂದ್ರೆ ಸರ್ಕಾರದಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸವನ್ನು ಗುಲ್ಬರ್ಗಾದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ಎಮರ್ಜೆನ್ಸಿ ವಾರ್ಡ್, ಇದು ಒಂದು ಆಸ್ಪತ್ರೆ ಆಗಿರಲಿ, ಕ್ಯಾನ್ಸರ್ ಆಸ್ಪತ್ರೆ ಆಗಲಿ, ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಆಗಿರಲಿ, ಇವೆಲ್ಲ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಮಗೆ ಒಂದು ಬೇಕಾದಷ್ಟು ಅನುಕೂಲ ಮಾಡೋ ರೀತಿಯಲ್ಲಿ ಅದು ನರ್ಸಿಂಗಲ್ಲಿ ಹೆಚ್ಚಿಗೆ ಸೀಟ್ಸ್ ಆಗಲಿ, ಅಲೈಡ್ ಹೆಲ್ತ್ ಸೈನ್ಸಸ್ ಕೋರ್ಸಸ್ ಪ್ರಾರಂಭ ಮಾಡೋದ್ರಲ್ಲಿ ಇರಲಿ, ಅಥವಾ ಫಿಸಿಯೋಥೆರಪಿ ಕಾಲೇಜ್ ಮಾಡೋದ್ರಲ್ಲಿ, ಇವೆಲ್ಲದಕ್ಕೂ ನಮ್ಮ ಸರ್ಕಾರ ಕೊಡ್ತಾ ಇದ್ದಾರೆ. ಇವತ್ತೊಂದು ಸುದೈವ, ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಇವತ್ತು. ನಾವು ಶಿಕ್ಷಕರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ನನಗರೆ ಶಿಕ್ಷಕರು ಆಶೀರ್ವಾದ ಮಾಡಿದಾರೆ ಅಂತ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಹೀಗಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾನೆಲ್ಲ ನನ್ನ ಗುರುಗಳಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಅವರಿಗೆ ನಮಸ್ಕಾರಗಳನ್ನು ಹೇಳೋದ್ರ ಜೊತೆಗೆ ಬರುವಂಥ ದಿನಗಳಲ್ಲಿ ಕೂಡ ಅವ್ರ ಸೇವೆಯನ್ನು ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿ ನಾನು ಮಾಡ್ತೀನಿ. ಇವತ್ತು ಒಳ್ಳೆಯ ಒಂದು ಅವಕಾಶ ಇವತ್ತು ಭಗವಂತ ನಮ್ಗೆ ಕಲ್ಸ್ಕೊಟ್ಟಿದ್ದಾನೆ. ಒಳ್ಳೆಯ ಚಿಕಿತ್ಸಾ ಅಂದರೆ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟನ್ನು ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ಇನ್ನೂ ಅನೇಕ ಹೊಸದು ಮಾಡುವಂಥ ಒಂದು ಹುಮ್ಮಸ್ಸು, ಆಸೆ ನಮ್ದೆಲ್ಲರಿಗಿದೆ. ಅದಕ್ಕೆಲ್ಲ ನಮ್ಮ ವೈದ್ಯರ ಮತ್ತು ಸ್ಟಾಫನ ಸಹಕಾರ ಬೇಕು, ಕೊಡಲಿ ಅಂತ ನಾನು ಆಶಿಸ್ತೇನೆ.